ಏನು ಹೇಳಿದ್ರಪ್ಪ ಡಾಕ್ಟ್ರ್?
ಇಂಜೆಕ್ಷನ್ ಕೊಟ್ಟರು.
Hi everyone, welcome back to the new vlog. Shreyasa ಹಾಸ್ಪಿಟ್ಲಿಗೆ ಹೋಗ್ಬಂದ ನೋಡ್ರಿ. ನಾನು ಇದು ಮಾಡ್ಲಾಗತ್ತೀನಿ, ಟಿಫನ್ ಮಾಡ್ಲಾಗತ್ತೀನಿ. ಏನಂದ್ರೆ ಉಪ್ಪಿಟ್ಟು ಮಾಡ್ಲಾಗತ್ತೀನಿ. ಯಾಕಂದ್ರೆ ಸುಸ್ಲಾದ ಯಾಕೋ ಕ್ಲೈಮೇಟ್ ಸರಿ ಇಲ್ಲ, ಒಬ್ರಿಗೆ ಮನ್ಯಾಗ ಬಂದ್ರೆ ಸುಮ್ಮನೆ ಯಾಕಂತ ಅಂಥೇಳಿ ಉಪ್ಪಿಟ್ಟೆ ಬೆಸ್ಟ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಅದನ್ನು ಮಾಡ್ಲಾಗತ್ತೀನಿ. ಸಣ್ಣ ರವದು ಸ್ವಲ್ಪ ಮೆತ್ತಗೆ ಮಾಡ್ಬೇಕಂತ ಹೇಳಿ ಮಾಡ್ಲಾಗತ್ತೀನಿ. ಎಳ್ನೀರು ತೊಗೊಂಬಂದಾರ, ಇಂಜೆಕ್ಷನ್ ಮಾಡ್ಯಾರಂತ ಡಾಕ್ಟ್ರ. ಸೊ ಹಾಗಾಗಿ ಕಮ್ಮಿ ಆದ್ರೆ ಸಾಕೊಂದು ಮಧ್ಯಾಹ್ನ ತನಕ ಒಂದು ಇಡ್ಲಿ ತಿಂದಾನ, ಏನೂ ಹೋಗಲಾಗ್ಯದಂತ ಅವನಿಗೆ. ಒಂದು ಇಡ್ಲಿ ತಿಂದಾನ ಆಯ್ತು. ಈಗ ಅವನಿಗೆ ಟ್ಯಾಬ್ಲೆಟ್ ಕೊಡಬೇಕು. ಸೊ ಹಿಂಗೆ ಶುರು ಆಯ್ತು ನೋಡ್ರಿ ಇವತ್ತಿನ ದಿನ. ಏನು ಹೇಳಿದ್ರಪ್ಪ ಡಾಕ್ಟ್ರ?
ಇಂಜೆಕ್ಷನ್ ಕೊಟ್ಟರು.
ಇಂಜೆಕ್ಷನ್ ಮಾಡಿದ್ರಾ? ಟ್ಯಾಬ್ಲೆಟ್ ಯಾವ್ಯಾವ ಕೊಟ್ಟರು? ಎಲ್ಲ ಆಫ್ಟರ್ ಫುಡ್ ಅವ ಏನು ಬಿಫೋರ್ ಫುಡ್ ಅವ?
ಎಲ್ಲ After food.
After food ಅವಲ್ಲ. ಈಗ ತಗೋ ರಜಾ. ಹಾಂ, ಎಳ್ನೀರು ಅವೆಲ್ಲ ತೊಗೊಂಬಂದಾರ ಇಲ್ಲಿ. ಎಳ್ನೀರು ತೊಗೊಂಬಂದಾರ. ಮೊಸರನ್ನ ಊಟ ಮಾಡಬೇಕು. ಇಷ್ಟು ಅರ್ಜೆಂಟ್ ಮಾಡಿದೆ. ವಾವ್, ಸೂಪರ್ ಅಮ್ಮು, ಚೆನ್ನಾಗಿದೆ. ಕೈ ತೋರ್ಸು ನಿಂದು. ಕೈಯಿಂದಾನೇ ಮಾಡಿದ್ರ ಪೇಂಟು?
ಇಲ್ಲ, ಪೇಂಟ್ ಬ್ರಷ್ ಇತ್ತು ಯಾರ ಹತ್ರನೂ, ಅವ್ರನ್ನ ತೊಗೊಂಡು ಪೇಂಟ್ ಮಾಡಿ ಗ್ಲಿಟರ್ ಹಚ್ಚೋದಿತ್ತು ಅಷ್ಟೇ.
ಹ್ಞೂ,
ಜಾಸ್ತಿ ಟೈಮ್ ಇರಲ್ಲ, ಅದಕ್ಕೆ ಕೈದಿಂದನೇ ಹಚ್ಚಿದೆ.
ಇಲ್ಲ, ಸಖತ್ತಾಗಿದೆ.
ಕೈ ತೊಳ್ಕೊಳಕ್ಕೆ ಟೈಮು ಸಿಕ್ಕಿಲ್ಲ, ಯಾಕಂದ್ರೆ ಬಸ್ ಬಂದಿತ್ತು. ಅದಕ್ಕೆ ಶೂಸು ಹಾಕೊಂಡಿಲ್ಲ ಪೂರ.
ಹ್ಞೂ ಸರಿ, ಹೋಗಿ ಫ್ರೆಶ್ ಅಪ್ ಆಗು. ಡೋರ್ ಹಾಕಮ್ಮ. ಮನ್ಯಾಗ ಸ್ಟಿಚಿಂಗ್ ಮಷಿನ್ ಇತ್ತಂದ್ರೆ ಎಷ್ಟು ಯೂಸ್ಫುಲ್ ಅದ ನೋಡ್ರಿ. ಯಾಕಂದ್ರೆ ಮಕ್ಕಳ ಬಟ್ಟೆ ಹೊಲ್ಗೆ ಹಾಕಾವ್ ಇರ್ತಾವ, ನಮ್ಮೂ ಇರ್ತಾವ. ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಭಾಳ ಯೂಸ್ ಆಗ್ತದ. ಆಮೇಲೆ ಎಂಬ್ರಾಯ್ಡ್ರಿ ಇರ್ತದ, ಪೀಕೋ ಫಾಲ. ಹಾಗಾಗಿ ಮನ್ಯಾಗ ಒಂದು ಮಷೀನ್ ಇರಲೇಬೇಕು ಎಲ್ಲರ ಮನ್ಯಾಗೂ. ಇರ್ತಾವಲ್ರಿ ನಮ್ಮ ಸಣ್ಣ ಪುಟ್ಟ ಕೆಲಸಗಳು. ಇನ್ನೊಂದೇನಂದ್ರೆ ಇದು ಮಮ್ಮಿ ಡ್ರೆಸ್ ಅದ. ಮಮ್ಮಿಗೆ ಭಾಳ ದೊಡ್ಡದಾಗ್ಯದ, ಸ್ವಲ್ಪ ಹಳಿದೇ ಅದ. ಹಳಿದಂದ್ರೇನು ತೊಗೊಂಡ ಹಿಡಿದು ಒಂದು ಸಲ ಎರಡು ಸಲ ಉಟ್ಕೊಂಡಾಳಕಿ ಅಷ್ಟೇ, ಮತ್ತು ಉಟ್ಕೊಂಡೇ ಇಲ್ಲ. ಹಾಗಾಗಿ ಇವತ್ತು ಹಿಡ್ಕೋತ ಕೂತಿನ, ಅವಾಗಿಂದ ಅಷ್ಟೇ ಕುಂತಿದ್ಲು. ನಾನು ಬೇರೆ ಕಡೆ ಇದ್ನಲ್ಲ, ಹಾಗಾಗಿ ನನಗೂ ಹೊಲಿಯೋಕ್ಕಾಗಿಲ್ಲ. ಅವಳು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ಯಾಕಂದ್ರೆ ಯಾವಾಗಲೂ ಹಾಕ್ಕೊಳ್ಳಲ್ಲ ಆಕಿ. ಏನಾದರೂ ಟ್ರಿಪ್ಪಿಗೆ ಹೋದಾಗ, ಇಲ್ಲಾಂದ್ರೆ ಈಗಂತೂ ಡೈಲಿ ಹಾಕ್ಕೋಬೇಕು. ಯಾಕಂದ್ರೆ ಈ ಯೋಗಕ್ಕೆ ಹೋಗ್ಲಿಕತ್ತಾವಳ್ರಿ, ಯೋಗ ಕ್ಲಾಸಿಗೆ. ಏನಾದರೂ ಒಂದು ಇರಬೇಕು, ಇಲ್ಲಾಂದ್ರೆ ತಲೆ ಒಂದೇನೋ ಒಂದು ಯೋಚನೆ ಮಾಡ್ಕೋತ ಉಲ್ಟಾ ಹೆಲ್ತ್ ಹಾಳಾಗ್ತದ. ಹಾಗಾಗಿ ಯೋಗ ಜಾಯಿನ್ ಮಾಡ್ಸೀವಿ, ಯೋಗ ಜಾಯ್ನ್ ಆಗ್ಯಾಳ. ಸೊ ಯೋಗಾಗಂತೂ ಡ್ರೆಸ್ ಬೇಕು, ಇದು ಸೀರೆ ಮೇಲೆ ಮಾಡೋಕ್ಕಾಗಲ್ಲ, ಎಲ್ರಿಗೂ ಗೊತ್ತಿದ್ದ ವಿಷಯನೇ ಇದು. ಸೊ ಹಾಗಾಗಿ ಡ್ರೆಸ್ಗಳು ಬೇಕತ್ತವ. ಈಗ ಇದ್ರ ಕೆಲಸ ಬಂದದ, ಈಗ ಮಾಡ್ರೆ ಹಾಕೊಳಕ್ಕೆ ಯೂಸ್ ಆಗ್ತದ ಆಕಿಗೆ. ಸೊ ಹಾಗಾಗಿ ಈಗ ಹಾಕ್ಲಾಗತ್ತೀನಿ. ಇಲ್ಲಾಂದ್ರೆ ಸೀರೆನೇ ಇಷ್ಟಪಡ್ತಾಳೆ ಆಕಿ ಉಟ್ಕೊಳಕ್ಕೆ, ಡ್ರೆಸ್ ಇಷ್ಟಪಡಲ್ಲ. ಅದನ್ನು ಎಮರ್ಜೆನ್ಸಿ ಮತ್ತು ಇನ್ನೊಂದು ಏನಂದ್ರೆ ಅವಶ್ಯಕತೆ ಅದ ಆಕಿ ಡ್ರೆಸ್ ಹಾಕೊಳ್ಳೋದು, ಹಾಗಾಗಿ ಡ್ರೆಸ್ ಹಾಕೋತಾಳೆ.
ಬೇರೆಯವ್ರು ಹಾಕೋತಾರೆಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಬಟ್ ಕೆಲವೊಬ್ರು ಯಾರು ಅಯ್ಯೋ ಡ್ರೆಸ್ ಹಾಕೋತಾರಲ್ಲ ಅಂತ ಅನ್ನೋರಿಗೆ ಅವಶ್ಯಕತೆ ಇದ್ದಾಗ ಹಾಕೋತಾರ. ಕಂಫರ್ಟೇಬಲ್ ನೋಡ್ಕೋಬೇಕು ನಮ್ದು. ಅವ್ರು ಅಂತಾರ ಇವ್ರು ಅಂತಾರ ಯೋಚನೆ ಮಾಡಬಾರ್ದು. 100 ಜನ 100 ಮಾತಾಡ್ತಾರ. ಇನ್ನೊಬ್ರ ಲೈಫ್ನಾಗ ಯಾವತ್ತೂ ಇಂಟರ್ಫಿಯರ್ ಆಗಬಾರ್ದು. ನಮ್ಮದು ನಾವು ನೋಡ್ಕೋಬೇಕು. ನಿಜ ಹೇಳ್ಬೇಕಂದ್ರೆ ಈಗ ಎಷ್ಟು ಲೂಸ್ ಆಗ್ತಂತ ನನಗೆ ಐಡಿಯಾನೂ ಇಲ್ಲ. ಯಾಕಂದ್ರೆ ಮಮ್ಮಿ ಇವತ್ತು ಅವ್ರ ಮನ್ಯಾಗಳ ದಿನಾ ಒಂದು ಟೈಮ್ ವಾಕಿಂಗ್ ಹೋಗೋತಿ ಬರ್ತಾಳೆ ಅಷ್ಟೇ. ಸೊ ಇದು ಎಷ್ಟು ಹಿಡಿಬೇಕು ಅಂತ ಒಂದು ಐಡಿಯಾ ಇಲ್ಲ. ಒಂದು ಬೆರಳು ಅಂದ್ರೆ 1 ಇಂಚ್ ಹಿಡಿದು ನೋಡ್ತೀನಿ, ನೋಡಮ್ಮ ಹಾಕ್ಕೊಂಡು ನೋಡೋದು ಅಂತಂದ್ರೆ ಮತ್ತೆ ಈಸಿ ಆಗ್ತದೆ ನನಗೆ ಸ್ಟಿಚ್ ಮಾಡೋಕೆ. ಹೆಲ್ತಿಗೆ ಬೇರೆ ಏನೂ ಒಳ್ಳೇದಲ್ಲ ಅಂಥೇಳಿ ಈ ಟೈಮ್ನಾಗ ಅನ್ನ ಮೊಸರು ಉಣ ಅಂದ್ರೆ ಉಣಲ್ಲ. ಮುಟ್ಟಿಗೆ ಮಾಡಿಕೊಟ್ಟಿನಿ. ಅವಾಗಿನ ಹಿಡಿದು ಹೇಸ್ಕೊಳಗತನ ಮುಟ್ಟಿಗೆ ಅಂದ್ರೆ. ಈಗ ನೋಡ್ರಿ ಪರಿಸ್ಥಿತಿ ಹೆಂಗದ ಅಂದ್ರೆ ಇಲ್ಲೇ ಕುಂತಂಗೆ ಏನಂತ ವಾಮಿಟ್ ಒಂದು ಮಾಡ್ಕೊಳಣ. ಮತ್ತು ಈಗ ಏನೋ ಕುಡ್ಲಿಗತ್ತಾನ, ಅವನಿಗೆ ಯಾವ್ದನ್ನೂ ಸಮಾಧಾನ ಇಲ್ಲ. ಬಟ್ ಮೊಸರನ್ನ ತಿನ್ಬಾರ್ದು, ತಿನ್ಬೇಕು ಈ ಟೈಮ್ನಾಗ. ಅವನು ತಿಂದಿಲ್ಲ, ಅವ ಸೇರ್ಲಾರ್ದಕ್ಕೆ ಈ ಪರಿಸ್ಥಿತಿ ಅದ ನೋಡ್ರಿ. ಏನು ಮಾಡ್ಬೇಕು? ಮಲ್ಕೋ ಈಗ
ಮಲ್ಕೋತೀನಿ.
ಬಾ, ಮಲ್ಕೋ ಬರ್ರಿ. ರಾತ್ರಿ 12:30 ನೋಡ್ರಿ, ಇನ್ನೂ ಇಷ್ಟು ಹಿಂಗೆ ನಡೆದ ಆಟ. ನಿದ್ದಿನೇ ಬಂದಿಲ್ಲ ಇವು ಕೊಟ್ಟ, ನಿದ್ದಿನೇ ಕೊಟ್ಟಿಲ್ಲ ದೇವ್ರ. ಫ್ಯಾನ್ ಹಾಕ್ಬಿಡಪ್ಪ, ನಂಗೆ ಚಳಿ ಚಳಿ ಅಲ್ಲತ್ತದ.
ಹಾಂ.
ಎಲ್ಲ ರೆಡಿ ಮಾಡ್ಕೊಂಡು ಮಕ್ಕೋತಾರೆ. ಒಂದು ಸ್ವಲ್ಪ ಓಡಾಡ ಆ ಕಡೆ ಈ ಕಡೆ. ಏನು ಜರ ಒಂದು 5-10 ನಿಮಿಷ ನಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ, ಒಂದು ಸ್ವಲ್ಪ ನಿನಗೆ ರಿಲ್ಯಾಕ್ಸ್ ಅನ್ನಿಸ್ತು.
ಅದು ಒಂದು ಪೂರಾ ಸ್ವೀಟ್ ಐತಿ.
ಹಾಗೆ ಇರ್ತದ ಮತ್ತದು.
ನಂಗೆ ಬಾಕರವಾಡಿ ತಿನ್ನೋದಿತ್ತು.
ಈಗ ಈಗ ಮಕ್ಕೋ, ಈಗ ಬೆಳಗ್ಗೆ ತಿನ್ನಕತ್ತಿ.
ನನ್ ಮುಂದೇನು ಊಟ ತರಬೇಡ ಈಗ.
ಹಾಂ, ಹೇಸ್ಕೊಲಾಗತ್ತಾನ ಅವನಿಗೆ, ಎದ್ರೆ ಏನು ಒಯ್ಬೇಡಿ ಈಗ.
ಅರೆ.
2,000 years later.
Hi, good morning. Mehndi ತಲೆಗೆ ಹಚ್ಕೋಬೇಕಲ್ಲತ್ತೀನಿ ಇವತ್ತು. ಸೊ ಹಂಗಾಗಿ ಸಂಡೇ ಅದಲ್ರಿ. ಇನ್ನೊಂದು ಏನಂದ್ರೆ ಮೆಹಂದಿದಾಗ ಎಗ್ ಹಾಕಿದ್ರೆ ಚಲೋ ಸಿಲ್ಕಿ ಶೈನಿ ಆಗ್ತಾವೆ ಕೂದ್ಲು ಅಂತ ಹೇಳ್ತಾರೆ, ಸಾಫ್ಟ್ ಆಗ್ತಾವಂತ. ಬಟ್ ಯಾರು ಎಗ್ ಹಾಕ್ಕೊಳ್ಳಲ್ಲ, ಯಾರಿಗೆ ನಿಮ್ಮ ಮನ್ಯಾಗ ಇದು ಇದ್ರೆ ಒಳ್ಳೇದೇ,
ಅಲೋವೆರಾ ಪ್ಲಾಂಟು, ಅಲೋವೆರಾ ಇದ್ದರೂ ಒಳ್ಳೆಯದು.
ಅದು ಹಾಕ್ಕೊಂಡು ಮಾಡ್ಬೋದು. ಅದು ಇಲ್ಲ ಅನ್ನೋರು ಇದು ತೊಗೊಂಬರ್ಬೋದು ನೋಡ್ರಿ, ಆಯುರ್ವೇದಿಕ್ ಶಾಪ್ನಾಗ ಸಿಗ್ತದೆ ಇದು. ನಾ ಇಲ್ಲೇ ಬೆಂಗಳೂರಿನಾಗೆ ತೊಗೊಂಡಿನಿ ಆಯುರ್ವೇದಿಕ್ ಶಾಪ್ನಾಗ. ಸೊ ನೀವು ಕೇಳಿ ತೊಗೋರಿ. ಪ್ರಿಸರ್ವೇಟಿವ್ ಸ್ವಲ್ಪ ಇರ್ಬೋದು, ಇರ್ದೇನೆ ಅದು ಸ್ಮೆಲ್ ಬರೋಕೆ. ಯಾಕಂದ್ರೆ ಗಿಡದ್ಲಿಂದ ಕಡ್ದು ಒಂದು ಸ್ವಲ್ಪ ಹೊತ್ತು ಇಡ್ರಿ, ಆಮೇಲೆ ಒಂಥರ ಇದಾಗ್ಬಿಡ್ತದೆ ಅದು. ಪ್ರಿಸರ್ವೇಟಿವ್ ಎಲ್ಲದ್ರಾಗ ಇರ್ತಾವೆ. ಬಟ್ ಅದು ಇರ್ಲಾರ್ದವರು, ಬೇರೆ ಆಪ್ಷನ್ ಇಲ್ಲ ಅಂದವರು ಇದು ಹಾಕ್ಕೋಬೋದು. ಇದಕ್ಕೂ ನಾ ಯೂಸ್ ಮಾಡ್ಲಕತ್ ಮತ್ತು 3-4 ತಿಂಗಳಾಯಿತು. ರಿಸಲ್ಟ್ ಚಲೋ ಅದ. ಮುಖಕ್ಕೆ ಹಚ್ಕೋಬೋದು, ತಲೆಗೆ ಹಚ್ಕೋಬೋದು, ಬೆಸ್ಟ್ ಅದ ಇದು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು, ಅದಕ್ಕೆ ಯಾರಿಗಾದ್ರೂ ಯೂಸ್ ಆದ್ರೆ ಒಳ್ಳೇದು ಅಂದ್ಕೊಂಡು ಶೇರ್ ಮಾಡ್ಲಾಗತ್ತೀನಿ. ಸೊ ಬೆಸ್ಟ್ ಅದ, ಕಲರ್ ಇಲ್ಲ ಏನಿಲ್ಲ, ಪ್ಲೇನ್ ಪೂರ ಟ್ರಾನ್ಸ್ಪರೆಂಟ್ ಅದ. ಸೊ ಇಷ್ಟು ತೊಗೊಂಬಂದಿನ. ಇದು ಜಾಸ್ತಿ ಕಾಸ್ಟ್ಲಿನೂ ಏನಿಲ್ಲ ಇದು. ಓಕೆ, ಅರ್ಧ ಕೆಜಿದದ, 300 ರುಪೀಸ್ ಅದ ಇದು. ಸೊ ಮೆಹಂದಿ ಹಚ್ಕೊಳ್ಳೋವಾಗ ಒಂದು ಸ್ವಲ್ಪ ಒಂದೆರಡು ಸ್ಪೂನ್, ಒಂದೆರಡು ಮೂರು ಸ್ಪೂನ್ ಇದು ಸ್ಪೂನ್ ಹೆಂಗಿರ್ಬೇಕಂದ್ರೆ, ಸೊ ಇಷ್ಟು ಇದರಿಂದ ಒಂದೆರಡು ಮೂರು ಹಾಕಿ ಕಲಿಸ್ಕೊಂಡು ಆಮೇಲೆ ಹಚ್ಕೊಂಡ್ರೆ ಕೂದಲು ಭಾಳ ಸಿಲ್ಕಿ ಇರ್ತಾವ. ನಾ ಮೊದಲು ಅಪ್ಲೈ ಮಾಡಿ ನೋಡೀನಿ, ಭಾಳ ಸಿಲ್ಕಿ ಆಗ್ತಾವ ಕೂದಲ, ಸಾಫ್ಟ್ ಆಗ್ತಾವ. ಸೊ ಹಾಗಾಗಿ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಕತ್ತೀನಿ. ಸೊ ನೀವು ಟ್ರೈ ಮಾಡಿ ನೋಡಿರಿ. ಕಬ್ಬಣದ ಇದ್ರೊಳಗೆ ಕಲಸಿಟ್ಟಿ ನೋಡ್ರಿ ಮೆಹಂದಿ. ಸೊ ಇಷ್ಟದ. ಸೊ ಅದಕ್ಕೆ ಈ ಥರ ಅದ ನೋಡ್ರಿ, ಇದು ಜಲ್ಲಿ ಥರ ಪೂರ. ಒಂದು, ಎರಡು. ಸೊ ನನ್ನ ಕೂದಲು ಲೆಂತಿಗೆ ಇಷ್ಟು ಬೇಕಾಗ್ತದೆ ಮೆಹಂದಿ. ಸೊ ಗ್ರೇ ಹೇರ್ ಜಾಸ್ತಿ ಆಗ್ಯಾವಂತಲ್ಲ, ಅಲ್ಲೊಂದು ಇಲ್ಲೊಂದು ಆಗಿರ್ತಾವ ಅಷ್ಟೇ. ಸೊ ಇದು ಹಚ್ಕೊಂಡ್ರೆ ಕೂದಲು ಎಲ್ಲದಕ್ಕೂ ಮೇಂಟೈನ್ ಮಾಡ್ಬೇಕಾಗ್ತದಲ್ಲ, ಇಲ್ಲಾಂದ್ರೆ ಸುಮ್ಮನೆ ಎಲ್ಲನೂ ಹಾಳಾಗ್ತದ. ಸೊ ರಫ್ ಆಗ್ತಾವ ಕೂದಲೆಲ್ಲ, ಈಗಿನ ಪೊಲ್ಯೂಷನ್ನ, ಈಗಿಂದೆಲ್ಲ ಲೈಫ್ ಸ್ಟೈಲಿಗೆ. ಸೊ ಮೇಂಟೈನ್ ಮಾಡ್ಬೇಕಾಗ್ತದ ಅಂಥೇಳಿ ಹಚ್ಕೊಂಡಂಗೆ ಇಷ್ಟು ಲೆಂತ್ ಆಗ್ಯಾವ ಈಗ.